ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮಜ್ಯೋತಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಬನ್ನಿ ಇಂದು 24 ಮತ್ತು 25ನೇ ಶ್ಲೋಕವನ್ನ ಕಲಿಯೋಣ.
ಸಂಜಯ ಉವಾಚ ಏವ ಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನೆಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ.
ಸಂಜಯನು ಹೇಳುವನು, ಓ ಧೃತರಾಷ್ಟ್ರನೇ, ಗುಡಾಕೇಶನು ಹೀಗೆ ಸಂಬೋಧಿಸಿದ ನಂತರ ಹೃಷೀಕೇಶನು ಎರಡು ಸೈನ್ಯಗಳ ನಡುವೆ ಭವ್ಯವಾದ ರಥವನ್ನು ಎಳೆದನು.
ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ನಮವೇತಾನ್ ಕುರುನಇತಿ.
ಭೀಷ್ಮ, ದ್ರೋಣಾಚಾರ್ಯ ಮತ್ತು ಇತರ ಎಲ್ಲ ರಾಜರ ಸಮ್ಮುಖದಲ್ಲಿ srikrishna ನು ಹೇಳಿದನು, ಓ ಪಾರ್ಥ, ಇಲ್ಲಿ ಒಟ್ಟುಗೊಂಡಿರುವ ಈ ಕುರುಗಳನ್ನು ನೋಡು.
ಹಿಂದಿನ ಶ್ಲೋಕಗಳಲ್ಲಿ ನಾವು ನೋಡಿದ್ವಿ, ಅರ್ಜುನನ್ಗೆ ನಾನು ಅನ್ನೋ ಅಹಂ ಅತಿಯಾಗಿರೋದನ್ನ. ಇದನ್ನ ತಿಳ್ಕೊಂಡಂತಹ srikrishna ಅರ್ಜುನನಿಗೆ ಮನೋವೈಜ್ಞಾನಿಕ ಚಿಕಿತ್ಸೆ ಕೊಡ್ಬೇಕು ಅಂತ ತನ್ನ ಅಲೌಕಿಕವಾದ ರಥವನ್ನ ಕೌರವರು ಹಾಗೂ ಪಾಂಡವರ ಸೈನ್ಯದ ಮಧ್ಯೆ ತಂದು ನಿಲ್ಲಿಸ್ತಾನೆ. ಇಲ್ಲಿ ವ್ಯಾಸರು ಅರ್ಜುನನ ಗುಡಾಕೇಶ ಅಂತಾರೆ. ಗುಡಾಕೇಶ ಅಂತಂದ್ರೆ ನಿದ್ದೆಯನ್ನು ಗೆದ್ದಂಥವನು. ಅವನು ಆ ನಿದ್ದೆಯನ್ನು ಗೆದ್ದಂತಹ ಸಿದ್ಧಿಯನ್ನು ಪಡೆದಿರ್ತಾನೆ. ಅವನು ಯಾವಾಗ್ಲೂ ಜಾಗೃತ ಅವಸ್ಥೆಯಲ್ಲಿ ಇರ್ತಾನೆ. ಅವನು ಅಂತಹ ಒಂದು ಸಾಮರ್ಥ್ಯವನ್ನ ಅವನು ಪಡ್ಕೊಂಡಿರ್ತಾನೆ. ಅಂದ್ರೆ ಹೊರ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಅವನು ಚೆನ್ನಾಗಿ ಅರಿಯಬಲ್ಲ. ಆದ್ರೆ ಅಂತರಂಗದಲ್ಲಿ ಒಳಹೊಕ್ಕು ಏನು, ನಾನು ಏನು, ನನ್ನ ನಿಜ ಸ್ವರೂಪ ಏನು ಅನ್ನೋದು ಇನ್ನು ತಿಳುವಳಿಕೆ ಬಂದಿರಲ್ಲ. ಆದ್ರೆ ಅವನಿಗೆ ಸಾಮರ್ಥ್ಯ ಮಾತ್ರ ಅತಿಯಾಗಿರತ್ತೆ. ಅದೇ srikrishna ನನ್ನ ಏನಂತ ಹೇಳ್ತಾರೆ? ಹೃಷಿಕೇಶ ಅಂತ ಕರೀತಾರೆ. ಹೃಷಿಕೇಶ ಅಂತಂದ್ರೆ ತನ್ನ ಮನಸ್ಸನ್ನು ಮತ್ತೆ ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರುವಂತವನು. ಯಾರು ಇಂದ್ರಿಯಗಳನ್ನು ಗೆದ್ದು ಮನಸ್ಸನ್ನು ಗೆದ್ದಿರ್ತಾನೋ ಅವನು ತನ್ನ ನಿಜ ಸ್ವರೂಪವನ್ನು ಅರಿತಿರುವಂತಹವನು. ಅಂಥವನು srikrishna ಪರಮಾತ್ಮನು, ಸಚ್ಚಿದಾನಂದ ಸ್ವರೂಪಿ, ತನ್ನ ನಿಜ ಸ್ವರೂಪದಲ್ಲಿ ಇರುವಂತಹವನು ಅಂತ ನಾವು ಅರ್ಥೈಸಬಹುದು.
ನಮಗೆ ಜೀವನದಲ್ಲಿ ಯಾವ ಮಾರ್ಗದಲ್ಲಿ ಹೋಗಬೇಕು ಅನ್ನೋದನ್ನ ತೋರಿಸ್ಲಿಕ್ಕೆ ನಮಗೆ ನಿದರ್ಶನ ಬೇಕಾಗತ್ತೆ. ನಾವು ಯಾವ ನಿದರ್ಶನವನ್ನ ನಾವು ನಮ್ಮ ಮುಂದೆ ನೋಡ್ತೇವೆ, ಆ ರೀತಿಯಲ್ಲಿ ನಾವು ನಡೀತೇವೆ. ಇಲ್ಲಿ ಶ್ರೀಕೃಷ್ಣನನ್ನ ನಮ್ಮೆಲ್ಲರ ಮುಂದೆ ನಿದರ್ಶನವಾಗಿ ಇಟ್ಟಿದ್ದಾರೆ ವ್ಯಾಸ ಮಹರ್ಷಿಗಳು. ಯಾತಕ್ಕೆ ಅಂದ್ರೆ ಆತನ ಜೀವನದ ನಡವಳಿಕೆಯನ್ನ ನೀವು ಗಮನ ಕೊಟ್ಟು ನೋಡಿದ್ರೆ ಏನೇ ಏರುಪೇರಾದರೂ ಅಲ್ಲಿ ಒಂದು ಸ್ಥಿಮಿತದಿಂದ, ಒಂದು ತಾಳ್ಮೆಯಿಂದ, ಒಂದು ಸಂತೋಷದ ಭಾವನೆಯಿಂದ ಆತನ ವರ್ತನೆ. ಹ್ಯಾಕ್ ಸಾಧ್ಯ ಇದು? ಈಗ ಇಲ್ಲೇ ನೋಡ್ತಾ ಇದ್ದೀವಿ, ಮಹಾಭಾರತ ಕುರುಕ್ಷೇತ್ರ ಯುದ್ಧದ ಮಧ್ಯೆ ರಣರಂಗ. ಈ ರಣರಂಗದಲ್ಲಿ ಈಗ ಆ ದುರ್ಯೋಧನನ ಒಂದು ಆರ್ಭಟವನ್ನ ನೋಡಿದ್ವಿ. ಈಗ ಈ arjuna ನ ಒಂದು ರೀತಿಯ ಅಹಂಕಾರದ ಮಾತುಗಳನ್ನ ನೋಡ್ತಾ ಇದ್ದೇವೆ. ಆದರೆ ಶ್ರೀಕೃಷ್ಣನ ಒಂದು ರಹಸ್ಯ ಇನ್ನೂ ನಮಗೆ ತಿಳಿದಿಲ್ಲ. ಯಾವಾಗ ನಾವು ಶ್ರೀಕೃಷ್ಣನ ರಹಸ್ಯವನ್ನು ತಿಳಿತೇವೆ, ಆಗ ಜೀವನದಲ್ಲಿ ನಮಗೆ ಶ್ರೀಕೃಷ್ಣನ ಶಕ್ತಿ ಬರುತ್ತೆ. ನಾವು ಆತನ್ನ ನಿಜವಾಗೂ ನಮ್ಮ ಜೀವನದ ರಥಿಕನನ್ನಾಗಿ ಮಾಡಬಹುದು. ಅಂದ್ರೆ ಯಾವ ಅರ್ಥದಲ್ಲಿ? ನಾನು ಆತನನ್ನ ನಿರ್ದೇಶನ ಮಾಡೋದಲ್ಲ, ಆತನ ಜ್ಞಾನವನ್ನ ನಾನು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಾಗ ನನ್ನ ಜೀವನದ ದೃಷ್ಟಿ, ನನ್ನ ಜೀವನದ ಗತಿ ಸರಿ ಇರುತ್ತೆ. ಅದನ್ನ ನಾವು ಈಗ arjuna ನ ಮೂಲಕ ತಿಳ್ಕೊಳ್ತಾ ಹೋಗೋಣ. ಆತ ಕೇಳೋ ಪ್ರಶ್ನೆಗಳ ಮೂಲಕ ನಾವು ನಮ್ಮ ಮನಸ್ಸನ್ನ ನಾವು ವಿಚಾರ ಮಾಡೋಣ. ಇದು ನನ್ನ ನಿಮ್ಮ ಪರೀಕ್ಷೆ. ಆ arjuna ನ ಪರೀಕ್ಷೆ ಮುಗೀತು ಸಾವಿರಾರು ವರ್ಷದ ಹಿಂದೆ. ಆತನಿಗೆ ಸಿಕ್ತು ಕೃಷ್ಣನ ಉಪದೇಶ. ಇದು ನಿಮ್ಮ ನನ್ನ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು, ಅದನ್ನ ನಾವು ಮುಂದೆ ಮುಂದೆ ಕಲಿತಾ ಹೋಗೋಣ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.